Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ವಿದ್ಯುತ್ ಪೂರೈಕೆಯಲ್ಲಿ ಆಗುತ್ತಿರುವ ತಾರತಮ್ಯ ವಿರೋಧಿಸಿ ಪ್ರತಿಭಟನೆ. ಹೌದು, ಯಲಬುರ್ಗಾ ತಾಲೂಕಿನ ಬಂಡಿ, ಜೂಲಕಟ್ಟಿ, ಬಸಾಪುರ, ಹಗೆದಾಳ, ಬೂನಕೊಪ್ಪ, ದಮ್ಮೂರು ಗ್ರಾಮದ ರೈತರು ಬಂಡಿ ಜೂಲಕಟ್ಟಿ ವಿದ್ಯುತ್ ಪೂರೈಕೆ ಘಟಕಕ್ಕೆ ಮುತ್ತಿಗೆ ಹಾಕಿ ಪಕ್ಕದ ವಜ್ರಬಂಡಿ ವಿದ್ಯುತ್ ಪೂರೈಕೆ ಘಟಕದ ವ್ಯಾಪ್ತಿಯಲ್ಲಿ ಬರುವ ಹಳ್ಳಿಯ ರೈತರಿಗೆ ಏಳು ತಾಸು ವಿದ್ಯುತ್ ನೀಡುತ್ತಿದ್ದು, ಬಂಡಿ ವಿದ್ಯುತ್ ಪೂರೈಕೆ ಘಟಕದ ವ್ಯಾಪ್ತಿಯಲ್ಲಿ ಬರುವ ರೈತರ ಹೊಲಗಳಿಗೆ ಕೇವಲ ಆರು ತಾಸು ವಿದ್ಯುತ್ ಪೂರೈಕೆ ಮಾಡುತ್ತಿರುವ ತಾರತಮ್ಯವನ್ನು ಖಂಡಿಸಿ ಪ್ರತಿಭಟನೆ ನಡೆಸಲಾಯಿತು. ನಂತರ ಯಲಬುರ್ಗಾ ಕೆಇಬಿ ಯಾವುದೇ ರೀತಿಯ ಹಿರಿಯ ಸಿಬ್ಬಂದಿಗಳು ಸ್ಥಳಕ್ಕೆ ಬರಲಿಲ್ಲ. ಸೆಕ್ಷನ್ ಆಫೀಸರ್ ಬಂದು ಎರಡು ದಿನ ಕಾಲಾವಕಾಶ ಕೊಡಿ, ಸಮಸ್ಯೆ ಬಗೆಹರಿಸಲು ಪ್ರಯತ್ನಿಸುತ್ತೇನೆ ಎಂದು ಭರವಸೆ ನೀಡಿದ ನಂತರ ಇನ್ನೂ ಎರಡು ದಿನಗಳಲ್ಲಿ ಸಮಸ್ಯೆ ಬಗೆಹರದಿದ್ದರೆ ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಬಸವಲಿಂಗಪ್ಪ ಅರಕೇರಿ, ಕಳಕನಗೌಡ, ರವಿ ಹವಾಲ್ದಾರ್, ಸಂತೋಜಿರಾವ್, ಮುತ್ತಪ್ಪಜ್ಜ, ಹನುಮಂತ ಶಾಖಾಪುರ್, ದ್ಯಾಮಣ್ಣ, ಶಂಕರಪ್ಪ ಕಲೇರಿ, ಸೆಕ್ಷನ್ ಆಫೀಸರ್ ಮಂಜುನಾಥ ಸಾಲಿಮಠ್ ಹಾಗೂ ಸಮಾಜ ಸೇವಕರು ಜೂಲಕಟ್ಟಿ, ಬಂಡಿ, ಜೂಲಕಟ್ಟಿ, ಹಗೆದಾಳ, ಬಸಾಪುರ, ಬೂದನಪ್ಪ, ದಮ್ಮೂರು ಗ್ರಾಮದ ರೈತರು, ಪೊಲೀಸ್ ಸಿಬ್ಬಂದಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಈ ಒಂದು ತಿಂಗಳಿಂದ ಯಾರಿಗೂ ಹೇಳಾರ್ದ ಆರು ತಾಸು ಮಾಡಿದಾರೆ. ಅದೇ ಕಾರಣಕ್ಕೆ ನಾವು ಮನವಿ ಪತ್ರ ಕೊಡಕ್ ಬಂದಿದ್ದೀವಿ. ಎರಡು ದಿವಸ ಅವರು ಗ್ಯಾರಂಟಿ ಕೊಟ್ಟಾರೆ, ಎರಡು ದಿವಸ ಆದ್ಮೇಲೆ ನಿಮ್ಗೆ ಏಳು ತಾಸು ಕೊಡ್ತೀನಿ ಅಂತೇಳಿ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಎರಡು ದಿವಸ ಆದ್ಮೇಲೆ ಕೊಡ್ಲಿಲ್ಲ ಅಂದ್ರೆ ಮುಂದಿನ ಕ್ರಮ ಕೈಗೊಳ್ತೀವಿ ಅಂತ ಅವ್ರಿಗೆ ಹೇಳಿದ್ವಿ ಸರ್.
ಆಮೇಲೆ ಆ ವಜ್ರಬಂಡಿ ಸೆಕ್ಷನ್ಯಾಗ ಏಳು ತಾಸು ಕೊಡ್ತಾರ, ನಮ್ಮಲ್ಲೇ ಸೆಕ್ಷನ್ಯಾಗ ಜೂಲ್ಗಟ್ಟೆ ಸೆಕ್ಷನ್ಯಾಗ ಐದು ಆರು ತಾಸು ಕೊಡ್ತಾರ.
ಏಳು ತಾಸು ಐತಿ, ನಮ್ಮಲ್ಲಿ ಆರು ತಾಸು, ಆರು ತಾಸು.
ಅಲ್ಲಲ್ಲಿ ಇದ್ದಲ್ಲ ಈ ಈ ಕೆ ಬಿಗೆ ಏನೈತಿ? ನಮ್ಮ ನಮಗೇನ ರೈತರು ಏನ್ ಮಾಡ್ಬೇಕು? ಒಂದ್ ಒಂದೊಂದ್ ಗನ್ ಹೊಡಿತೇವು, ಒಂದೊಂದ್ ಗನ್ ಹೊಡಿಯಪ್ಪ ಕುಡಿಯಕ್ ನೀರಿಲ್ಲ. ಅದ್ರಾಗ ಇವರು ಎಲ್ ಸಿ ಕೊಡ್ತಾರ, ಐದ್ ತಾಸು ಕೊಟ್ರಪ್ಪ ಎಲ್ಲಿ ಹೋತು ಎಲ್ಲಿಲ್ಲ ಅಂತ ಕೇಳ್ತಾರ. ಹಂಗಾದ್ರಪ್ಪ ರೈತರ ಗತಿ ಏನು? ಹಾ, ಅಲ್ಲೊಂದು ಇಲ್ಲೊಂದು ತಾರತಮ್ಯ ಯಾಕೆ ಮಾಡ್ತಾರೆ ಅಧಿಕಾರಿಗಳು ಅಂತ ಕೇಳ್ತೀವಿ ನಾವು. ರೈತರು ಎಲ್ಲಾರು ಕೇಳ್ತೀವಿ, ಮನವಿ ಇಷ್ಟ ಕೊಡ್ರಿ ನಮ್ಮ ಕರೆಂಟ್, ನಮಗೆ
ಅಲ್ಲ, ಒಟ್ಟ ಕೊಡ್ರಿ, ನಮ್ಮ ಕರೆಂಟ್ ಕೊಡ್ರಿ. ನಮ್ದು ಏಳು ತಾಸು ಕರೆಂಟ್ ಕೊಡ್ರಿ,
ನಮ್ಗೇನು
ಏನಿಲ್ಲ, ಏಳು ತಾಸು ಕೊಡ್ರಿ
ನಮ್ಗೇನು ಬೇಡ.
ಹೆಚ್ಚುವರಿ ಬೇಕಿಲ್ಲ ಸರ್,
ಅಂತ ಕೇಳ್ತೀವಿ ನಾವು.
ನಾವೇನು ಕೇಳಂಗಿಲ್ಲ. ನಿಮ್ಮ ಆದೇಶ ಪ್ರಕಾರ ಏಳು
ನಮಗೆ
ಇನ್ನ ಎರಡು
ತಾಸು
ನಮ್ಗೆ ಹೆಚ್ಚುವರಿ
ದಿನದಾಗ
ಕೊಡ್ರಿ.
ಬೇಕಿಲ್ಲ. ಮೊದ್ಲಾಗ ಹೆಂಗಿತ್ತ ಲೈನ್ ಕೊಟ್ಬಿಡ್ರಿ
ಇನ್ನ ಎರಡು ದಿನದಾಗ
ನಮ್ದು ಏನ್ ಕರೆಂಟ್ ಏಳು ತಾಸು ಕೊಡ್ತೀರಿ ನೀವು,
ಏಳು ತಾಸು ಇನ್ನು ಎರಡು ದಿನದಾಗ ಏಳು ತಾಸು ಕೊಡ್ಲಿ ಅಂದ್ರೆ
ಮೊದ್ಲಾಗ ಏನಿತ್ತು ಅದನ್ನ ಕೊಡ್ರಿ, ನಮ್ಗೇನು ಹೆಚ್ಚುವರಿ ಕೊಡ ಅಂತ ಹೇಳಿಲ್ರಿ ಅವ್ರಿಗೆ.
ಕರ್ನಾಟಕದಾಗ ಹೆಂಗ್ ಕೊಡ್ತಾರ ಅಷ್ಟು ಏಳು ತಾಸು ಕೊಟ್ಬಿಡ್ರಿ
ಸೇಮ್
ಅಷ್ಟೇ ಕೊಡ್ರಿ ನೀವು.
ನಮ್ಗೆ.
ಕೊಡ್ರಿ ನಮ್ಗೆ.
ಈಗ ಏಳ ಏಳು.
ನಾವೇನ್